ರಾಜ್ಯ ರಾಜಕಾರಣದಲ್ಲಿ ಪಂಚಮಸಾಲಿ ನಾಯಕರ ಫೈಟ್ ಭಾರೀ ಸಂಚಲನವನ್ನ ಮೂಡಿಸಿದೆ. ಒಂದು ಕಾಲದಲ್ಲಿ ಆಪ್ತರಾಗಿದ್ದವರು ಇವತ್ತು ದಾಯಾದಿಗಳಾಗಿದ್ದು ಪರಸ್ಪರ ಆರೋಪ ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಬಿಜೆಪಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಭಾರತೀಯ ಜನತಾ ಪಾರ್ಟಿಯಿಂದ ಉಚ್ಚಾಟನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಶ್ರೀಗಳು ಯತ್ನಾಳ್ ಉಚ್ಚಾಟನೆಯನ್ನ ಖಂಡಿಸಿದ್ರು, ಜೊತೆಗೆ ವಾಪಸ್ ಪಡೆಯುವಂತೆ ಬಿಜೆಪಿಗೆ ಒತ್ತಾಯ ಮಾಡಿದ್ರು. ಅಲ್ಲದೆ ಉಚ್ಚಾಟನೆಯನ್ನ ವಾಪಸ್ ಪಡೆಯದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಶ್ರೀಗಳ ಈ ಹೇಳಿಕೆಯಿಂದ ಕಾಂಗ್ರೆಸ್ನಲ್ಲಿರುವ ಪಂಚಮಸಾಲಿ ನಾಯಕರಿಗೆ ಮುಜುಗರ ಕೂಡ ಉಂಟಾಗಿತ್ತು. ಇದಾದ ಬೆನ್ನಲ್ಲೇ ಶ್ರೀಗಳ ಬದಲಾವಣೆಯ ಸುಳಿವನ್ನ ಕೊಟ್ಟಿದ್ರು ವಿಜಯಾನಂದ ಕಾಶಪ್ಪನವರು. ಅವರಿಗೆ ಈಗ ಯತ್ನಾಳ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಇದಲ್ಲದೆ ಪಂಚಮಸಾಲಿಗಳನ್ನ ಯತ್ನಾಳ್ ಅವರಿಗೆ ಬರೆದು ಕೊಟ್ಟಿಲ್ಲ ಅಂತ ಹೇಳಿ Lakshmi Hebbalkar ಅವರು ಕೂಡ ಕೌಂಟರ್ ಮಾಡಿದ್ದಾರೆ.
ನೋಡ್ರಿ, ಸಮಾಜ ಅನ್ನೋದು ಬಹಳ ದೊಡ್ಡದು. ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ. ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ. ಸಮುದಾಯಕ್ಕೆ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ. ಅದು ಬಂದ್ರೆ ಅದು ಕೂಡ ಆಗೇ ಆಗತ್ತೆ. ಕಾಯ್ದು ನೋಡ್ರಿ, ಆಗತ್ತೆ, ಕಾಯ್ದು ನೋಡ್ರಿ.
ಬದಲಾವಣೆ ಆದರೂ ಅದು
ಇದೇ ಆಗೋದೀಗ. ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಗಿಲ್ಲ ಅಂತದಕ್ಕೆ.
ನಿನ್ನೆ ಮಾತಾಡ್ತಾರೆ.
ನೋಡ್ರಿ, ಹನ್ ಹಂದಿಗಳ ಬಗ್ಗೆ ಮಾ ನಾನು ಪ್ರಶ್ನೆ ಕೇಳ್ತೀನಿ. ಹಂದಿ ಇದ್ದಂಗೆ ಅದು. ಇದೇ ಕೂಡಲ ಸಂಗಮ ಸ್ವಾಮಿಗಳ್ನ ಯಾರ್ಯಾರು ದಿಲ್ಲಿ ಕರ್ಕೊಂಡು ಹೋಗ್ಯಾರ ಅವ್ರ ಮಕ್ಕಳಿಗೆ ಅವ್ರ ಹೆಂಡ್ರಿಗೆ ಟಿಕೆಟ್ ಕೊಡಲಿಕ್ಕೆ? ನಾವು ಒಮ್ಮೆರೆ ಯಾರು ಬಿ ಜೆ ಪಿ ನಾಯಕರ ಬಳಿ ಕರ್ಕೊಂಡು ಹೋಗಿನ, ನನಗೇನು ಮಂತ್ರಿ ಮಾಡಿರಿ ಅಥವಾ ನಮ್ಮದು ಕೂಡಲ ಸಂಗಮ ಸ್ವಾಮಿಗಳ ಸಂಬಂಧ ಮೀಸಲಾತಿ ನನ್ನ ಬ ರಾಜಕೀಯ ಭವಿಷ್ಯಕ್ಕಾಗಿ ಕೂಡಲ ಸಂಗಮ ಸ್ವಾಮಿಗಳನ್ನ ಎಂದೂ ಉಪಯೋಗ ಮಾಡ್ಕೊಂಡಿಲ್ಲ. ಅದು Lakshmi Hebbalkar ಉಪಯೋಗ ಮಾಡ್ಕೊಂಡಾರ, ವಿನಯ್ ಕುಲಕರ್ಣಿನೂ ಮಾಡ್ಕೊಂಡಾನ, ಯಾವ ಎಂದ ಹಂದಿ ನಿಮ್ಗೆ ಹೇಳೈತ್ಲ ಹಂದಿನೂ ಮಾಡ್ಕೊಂಡೈತಿ. ಅವ್ರು ಯಾವ ತೆಗ್ಯಾವ.
ಶ್ರೀಗಳೇನ್ ಮಾತಾಡಿದ್ರಲ್ಲ ಏಯ್ಟಿ ಪರ್ಸೆಂಟ್ ಬಿಜೆಪಿ ಅಂತ, ಅದು ಯಾಕೋ ಎಲ್ಲೋ ನನ್ನ ಮನಸ್ಸಿಗೆ ಆ ನೋವಾಗಿದೆ. ಶ್ರೀಗಳು ಈ ರೀತಿ ಮಾತನಾಡಬಾರ್ದಾಗಿತ್ತು. ಇನ್ನು ಯಾಕಂದ್ರೆ ಇಡೀ ಪ- ಪಂಚಮಸಾಲಿಗಳನ್ನ ಏನು ನಾವು ಅವ್ರಿಗೇನು ಆ ಯತ್ನಾಳ್ ಅವ್ರಿಗೇನು ನಾವು ಬರ್ದ್ ಕೊಟ್ಟಿಲ್ಲ.